ನಮಸ್ತೆ ಎಲ್ಲರಿಗೂ ನಿನ್ನೆ ಎಬ್ರಿಯಲ್ಲಿ ನಮಗೆ ಒಂದು ಮನೆಗೆ ಸಂಘದ ಸಮಸ್ಯೆ ಇತ್ತಂತ ನಮ್ಮನ್ನು ಕರೆದಿದ್ದರು ಸತ್ಯ ಆದರೆ ಅಲ್ಲಿಯವರು ನಮ್ಮನ್ನು ತುಂಬ ಮನೆಯವರು ತುಂಬ ಎಲ್ಲ ವಿಷಯದ ಬಗ್ಗೆ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಆದ ಕಾರಣ ನಾವು ಮನೆಗೆ ಹೋದ ಕಾಡ್ ಓದ ಕೂಡಲೇ ಈ ಧರ್ಮಸ್ಥಳ ಯೋಜನೆಯ ಸೇವಾ ಪ್ರತಿನಿಧಿ ಮತ್ತು ಅಧಿಕಾರಿಗಳು ಎಲ್ಲ ಸೇರಿ ರೌಡಿಗಳನ್ನು ಕರ್ಕೊಂಡು ಬಂದು ಆ ಮನೆಯಲ್ಲಿ ಜಗಳ ಮಾಡಲಿಕ್ಕೆ ಗಲಾಟೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು ಒಬ್ಬರು ಪೊಲೀಸರನ್ನು ಒಟ್ಟಿಗೆ ಕರ್ಕೊಂಬಂದಿದ್ದರು ಅವರ ಎದುರಲ್ಲೇ ಜ ಮನೆಯಲ್ಲಿದ್ದ ಮಹಿಳೆಯರ ಮೇಲೆ ಕೈ ಹಾಕಿ ಎಳೆ ಎಳೆದಿದ್ದರು ಎಳೆದು ಒದ್ದಾಡ್ತಾ ಇದ್ದರು ಆಮೇಲೆ ಅಲ್ಲಿಗೆ ಮತ್ತೆ ನಾವು ಒನ್ ಒನ್ ಕಾಲ್ ಮಾಡಿದ್ದೇವೆ ಮತ್ತು ಹೆಬ್ರಿ ಟೇಷನ್ಗೆ ಕಾಲ್ ಮಾಡಿದ್ದೇವೆ ಆಮೇಲೆ ಅಲ್ಲಿಂದ ಪೊಲೀಸಿನವರೆಲ್ಲ ಬಂದು ನಮ್ಮನ್ನು ಎಲ್ಲರನ್ನು ಕ ಅಲ್ಲಿಂದ ಜನರನ್ನೆಲ್ಲ ಸ್ಟೇಷನ್ಗೆ ಬನ್ನಿ ಅಂತ ಹೇಳಿದರು ಅಲ್ಲಿಂದ ಸ್ಟೇಷನ್ಗೆ ಹೋದೆವು ಸ್ಟೇಷನಲ್ಲಿ ಕೂಡ ಈ ರೌಡಿಗಳು ತುಂಬ ಜನ ರೌಡಿಗಳು ಬಂದು ಕರ್ಕೊಂಡ್ಬಂದಿದ್ದಾರೆ ಯಾರು ಸಂಘದವರಲ್ಲ ಇವರೆಲ್ಲಿ ಹೋದರೂ ಕೂಡ ಈಗ ರೌಡಿಗಳನ್ನು ಕರ್ಕೊಂಡು ಬರೋದು ಯಾಕಂದರೆ ಇವರಿಗೆ ನಮ್ಮನ್ನು ಬೇರೆ ಯಾವ ರೀತಿಯಲ್ಲಿ ಏನು ಮಾಡಲಿಕ್ಕಾಗೋದಿಲ್ಲ ರೌಡಿಗಳನ್ನು ಕರ್ಕೊಂಬಂದು ನಮ್ಮನ್ನು ಅವರನ್ನು ಕೊಂದರೆ ರವಿಯನ್ ರವಿಯನ್ ರವೀಂದ್ರ ಶೆಟ್ಟಿ ಮತ್ತು ಸಂತೋಷ್ ಅವರನ್ನು ಕೊಂದರೆ ನಮಗೆ ಸಂಘದಕ್ಕೆ ಸಂಘಕ್ಕೆ ಯಾವುದೇ ಒಂದು ಸಮಸ್ಯೆ ಇಲ್ಲ ಅದಕ್ಕೆ ಅವರನ್ನು ಕೊಲ್ಲೇಬೇಕೆಂಬ ಉದ್ದೇಶದಿಂದ ನಮ್ಮನ್ನು ಕೊಳೆ ಮಾಡಲಿಕ್ಕೆ ಅಂತ ಬಂದಿದ್ದರು ನಿನ್ನೆ ಆದರೆ ನಮ್ಮನ್ನು ಏನು ಮಾಡಲಿಕ್ಕೆ ಆಗಲಿಲ್ಲ ಟೇಷನಲ್ಲಿ ಕೂಡ ಹೇಳಿದ್ರು ನೀವು ಹೊರಗಡೆ ಬಾ ನಿಮ್ಮನ್ನಲ್ಲಿ ಅಟಕ್ ಮಾಡ್ತೇನೆ ನಿನ್ನನ್ನು ಜೀವಂತವಾಗಿ ಹೋಗಲಿಕ್ಕೆ ಬಿಡುವುದಿಲ್ಲ ಅಂತೇಳಿ ನಮಗೆ ಬೆದರಿಕೆ ಹಾಕಿದ್ದಾರೆ ಈ ರೌಡಿಗಳು ಈ ಮೇಡಮ್ನವರು ಮತ್ತು ಇದರ ಅಧಿಕಾರಿಗಳು ಮತ್ತು ರೌಡಿಗಳು ತುಂಬ ಸಾಧಾರಣ ಒಂದು ನೂರೈವತ್ತು ಇನ್ನೂರು ಜನರಷ್ಟು ಜನರು ಬಂದಿದ್ದಾರೆ ನಾವು ಇದ್ದರೂ ನಾವಿದ್ದದ್ದು ಹದಿನಾಲ್ಕು ಜನ ಟೋಟಲಾಗೆ ಮನೆಯವರು ಹನ್ನೆರಡು ಜನ ನಾವೊಂದು ಎರಡು ಜನ ನಾನು ಮತ್ತು ಸಂತೋಷನ ಆದರೆ ಅಲ್ಲಿ ಎಲ್ಲ ಇವರ ಮನೆಯವರು ಕಂಪ್ಲೇಂಟ್ ಕೊಟ್ಟರು ನಮ್ಮ ಮನೆಗೆ ಬಂದಿಗೆ ಇದು ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟರು ಅದನ್ನು ಬರೆದು ಮತ್ತೆ ಅವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆದರೆ ಅಲ್ಲಿಂದ ನಮಗೆ ಯಾವುದೇ ಇದು ಮಾಡಲಿಲ್ಲ ಈಗ ಅವರು ಹೇಳ್ತಾರೆ ನಮ್ಮ ಮುಚ್ಚಲಿಗೆ ಬರೆದಿದ್ದಾರೆ ಅದು ಇದು ಅಂತೇಳಿ ಎಲ್ಲ ನಾವು ಯಾವುದೂ ಕೂಡ ತಪ್ಪು ಒಪ್ಪ ಒಪ್ಪಲಿಲ್ಲ ನಮ್ಮ ಮೇಲೆ ಕಂಪ್ಲೇಂಟ್ ಸಹಜ ಯಾಕಂದರೆ ಇದು ಇಪ್ಪತ್ತ ಎಂಟನೇ ಕಂಪ್ಲೇಂಟ್ ಇಷ್ಟ ಎಲ್ಲ ಕಡೆಯಲ್ಲಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಯಾಕಂದರೆ ನಾವು ನಾವು ಮಾಡೋದು ಜನ ಜನರ ಸೇವೆ ಜನರನ್ನು ದಿಕ್ಕು ತಪ್ಪಿಸುತ್ತಾ ಇದ್ದಂಥ ಇದನ್ನು ನಾವು ಒಳ್ಳೆಯ ರೀತಿಗೆ ಕರ್ಕೊಂಡು ಹೋಗುವಂಥ ಇದನ್ನು ಮಾಡ್ತಾ ಇದ್ದೇವೆ ಯಾರಿಗೂ ಕೂಡ ಬೇಡದ ಮಾತು ಹಾಡಲಿಲ್ಲ ಮನೆಯವರಿಗೂ ಕೂಡ ಒಳ್ಳೆಯ ಮಾತನ್ನು ಕೊಡ್ತಾ ಇದ್ದೇವೆ ಆದ್ದರಿಂದ ಈಗ ಅವರು ನಮ್ಮ ಒಂದು ಯಾವುದೋ ಒಂದು ಫೋಟ್ ಪೇಪರ್ನ ಪ್ರಜಾ ತುಳುವಾರ್ ತುಳುನಾಡ ವಾರ್ತೆ ಅಂತ ಅವನಿಗೆ ಕೂಡ ಈಗ ಕಾಲ್ ಮಾಡಿ ಆಯಿತು ಅವನು ಹೇಳಿದರೆ ಅವರು ಹೇಳಿದರು ಹೀಗೆ ಆಗಿದೆ ಅಂತ ಹೇಳಿ ಅದಕ್ಕೆ ನಾವು ಈ ಪೇಪರಲ್ಲಿ ಈ ಥರ ಬರೆದಿದ್ದೇನೆ ಇದು ನನಗೆ ಗೊತ್ತಿಲ್ಲ ಸುಳ್ಳ ಸತ್ಯಂತ ಗೊತ್ತಿಲ್ಲ ಅವರು ಹೇಳಿದ್ದಕ್ಕೆ ನಾವು ಬರೆದದ್ದು ಅಂತೇಳಿ ಈಗ ಅವನು ಕೂಡ ಇಲ್ಲ ತಪ್ಪು ಒಪ್ಪಿ ಒಪ್ಪಿದ್ದಾನೆ ನಾವು ಮಾಡಿದ್ದು ಅಂತೇಳಿ ಆ ಪೇಪರ್ನವಾಗ ಕೂಡ ಅವನು ಕೂಡ ಮಾತಾಡಿದ್ದಾನೆ ಮಾತ್ರ ಇದೇ ಸತ್ಯ ಯಾಕಂದರೆ ಅವರು ಸುಳ್ಳು ಹೇಳ್ತಾ ಇದ್ದಾರೆ ನೀವು ಯಾವುದನ್ನು ಕೂಡ ನಂಬೇಡಿ ಇದನ್ನು ನಿಮ್ಮನ್ನು ಹಣ ಕಟ್ಟುವುದಕ್ಕೋಸ್ಕರ ಈ ಥರದ ಮಾತನ್ನು ಹೇಳ್ತಾ ಇದ್ದಾರೆ ಇನ್ನು ಮುಂದೆ ಯಾರು ಕೂಡ ಇದನ್ನು ನಂಬಬೇಡಿ ಇವರದು ಇವರ ಇವರ ಸಂಘ ನಡೆಯುವುದೇ ಸುಳ್ಳು ಸುಳ್ಳು ಬೇರೆ ಯಾವುದೇ ಇಲ್ಲ ಇವರೆಲ್ಲ ಹೇಳುವುದೇ ಸುಳ್ಳು ಸತ್ಯದ ಮಾತು ಇವರ ಬಾಯಿಂದ ಒಂದೇ ಒಂದು ಬರುವುದಿಲ್ಲ ಯಾಕಂದರೆ ಧರ್ಮಸ್ಥಳ ಅಂತ ಹೇಳೋ ಜಾಗದಲ್ಲಿ ಇವರು ಅಷ್ಟು ಒಳ್ಳೆಯ ಪವಿತ್ರವಾದ ಆ ಮಣ್ಣಿನ ಇದನ್ನು ಅಲ್ಲಿಂದ ಆ ಹೆಸರನ್ನು ಹೇಳಿಕೊಂಡು ಇಲ್ಲಿ ದರೋಡೆ ಮಾಡ್ತಾ ಇದ್ದಾರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಸುಳ್ಳು ಹೇಳ್ತಾ ಇದ್ದಾರೆ ಎಲ್ಲರನ್ನು ಜನರನ್ನು ಮಂಕು ಬುದ್ಧಿವರಿಸ್ತಾ ಇದ್ದಾರೆ ಇದಕ್ಕೆ ನೀವು ಯಾವುದಕ್ಕೂ ನೀವು ತಲೆಗೆಡಿಸಬೇಡಿ ಏನಿದ್ರೂ ಕೂಡ ನನಗೆ ಕಾಲ್ ಮಾಡಿ ಇವರು ಹೇಳಿದ ಮಾತನ್ನು ಯಾವುದನ್ನು ನೀವು ನಂಬಬೇಡಿ ಇವರೆಲ್ಲ ಸುಳ್ಳೇ ಮಾಡೋದು ಏನಿಲ್ಲ ಇದು ಸತ್ಯ ನಮಸ್ತೆ